ನಮಸ್ಕಾರ ವೀಕ್ಷಕರೇ, ನಾಳೆ ಶುಕ್ರವಾರ ಗೊತ್ತಲ್ವಾ? ಸೊ ನಾಳೆ ಬರಪರಿಹಾರ ಹಣ ಇಪ್ಪತ್ತೆಂಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಮತ್ತೆ ಅದ್ರ ಜೊತೆಗೇನೆ PM kissan yojane ಹಣ ಬಂದಿಲ್ಲ ಅಂದ್ರೆ ಸೊ ಅದು ಕೂಡ ರಿಲೀಸ್ ಆಗ್ತಾ ಇರುವಂಥದ್ದು. ಅದ್ರ ಜೊತೆಗೇನೆ ಗೃಹಲಕ್ಷ್ಮಿ ಏನಾದರೂ ನಿಮಗೆ ಅಮೌಂಟ್ ಬಂದ್ರೆ ಟೋಟಲ್ ಆಗಿ ಮೂರು ಸಾವಿರ ಬರಪರಿಹಾರ ಹಣ, pm kissan yojane ಎರಡು ಸಾವಿರ ಹಣ, ಗೃಹಲಕ್ಷ್ಮಿ ಎರಡು ಸಾವಿರ ಹಣ, ಟೋಟಲ್ ಆಗಿ ಏಳು ಸಾವಿರ ಅಮೌಂಟ್ ಕೂಡ ನಿಮ್ಮ ಖಾತೆಗೆ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಡೌಟು, ಇದ್ರ ಬಗ್ಗೆ ಏನು ಕ್ಲಾರಿಫಿಕೇಶನ್ ಸ್ವಲ್ಪ ಕೊಡ್ತೇನೆ ಅಷ್ಟೇ. ಇದ್ರ ಬಗ್ಗೆ ಏನು ಹೆಚ್ಚಿನ ಮಾಹಿತಿ ಕೊಡಲ್ಲ, ಯಾಕಂದರೆ ಅದ್ರ ಬಗ್ಗೆ ಏನು ಮಾಹಿತಿ ಬರ್ತಾ ಇದೆ ಅದು ಏನಾಗ್ತಾ ಇದೆ ಅವ್ರು ಹೇಳ್ದಾಗೆ ಮಾಡ್ತಾ ಇಲ್ಲ, ಜಿಲ್ಲೆಗಳಿಗೆ ಅಮೌಂಟನ್ನು ಹಾಕ್ತಾ ಇಲ್ಲ. ಸೊ ಈ ರೀತಿಯಾಗಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತೇನೆ. ಸೊ ಕಂಪ್ಲೀಟ್ ಆಗಿ ವಿಡಿಯೋವನ್ನು ನೋಡಿದ್ರೆ ನಿಮಗೆಲ್ಲ ಕೂಡ ಡೀಟೇಲ್ಸು ಕ್ಲಿಯರ್ ಆಗಿ ಅರ್ಥ ಆಗತ್ತೆ, ಏನೇನಿದೆ ಏನೇನಿಲ್ಲ, ಏನು ನಡೀತಾ ಇದೆ ಏನಿಲ್ಲ, ಸೊ ಎಲ್ಲನೂ ಕೂಡ ನಿಮಗೆ ತಿಳಿಸ್ತೀನಿ. ಸೊ ಕಂಪ್ಲೀಟ್ ಆಗಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಡಿ, ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗತ್ತೆ ಕಣ್ರಿ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಇಲ್ಲಿ ಬರಪರಿಹಾರದ ಇಪ್ಪತ್ತೆಂಟು ಜಿಲ್ಲೆಗಳನ್ನ ನೆಕ್ಸ್ಟು ತಿಳಿಸ್ಕೊಡ್ತೀನಿ. ಸೊ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಆದರೆ ಇಲ್ಲಿ ಪಿಎಂ ಕಿಸಾನ್ ಬಗ್ಗೆ ಸ್ವಲ್ಪ ಹೇಳ್ತೇನೆ. ನೆಕ್ಸ್ಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆನೇ ಮುಖ್ಯವಾಗಿರುವಂಥದ್ದು ಈಗ ಸದ್ಯದಲ್ಲಿ, ಯಾಕಂದ್ರೆ ಅಮೌಂಟೇ ಹೋಗ್ತಾ ಇಲ್ಲ ಯಾರಿಗೂ ಕೂಡ. ಈಗ ಒಂದು ಪಿಎಂ ಕಿಸಾನ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ ನೋಡಿ. ಕ್ಲೀವು ಈ ಒಂದು ವಾರದಲ್ಲಿನೇ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗುತ್ತೆ. ಯಾಕಂದ್ರೆ ಈಗಾಗಲೇ ninety percent ninety five percent ಎಲ್ಲರಿಗೂ ಜಮಾ ಆಗಿರುವಂಥದ್ದು. ಕಮೆಂಟ್ ನೋಡಿದ್ರು ಸಹಿತ ಜಮಾ ಆಗಿದೆ ಸರ್ ಅಂತ. ಅದ್ರ ಬಗ್ಗೆ ಹೆಚ್ಚಿಗೆ ಏನು ಹೇಳಿಕ್ ಹೋಗಲ್ಲ. ಉಳಿದಿರುವಂಥವ್ರದ್ದು ಏನಿದೆ ಅಲ್ಲ, ಟೆಕ್ನಿಕಲ್ ಇಶ್ಯೂ ಅಂತ ಬಂದಿರಲ್ಲ ಮಾತ್ರ, ಸೊ ಅವ್ರಿಗೂ ಕೂಡ ಬರುತ್ತೆ. ಅದ್ರ ಬಗ್ಗೆ ಏನು ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಏನಾದರೂ ನಿಮ್ಮ ಡಾಕ್ಯುಮೆಂಟ್ಸ್ ಫೇಲ್ಯೂರ್ ಇದ್ದರೆ ಅದು ಕೂಡ ರೆಡಿ ಮಾಡಿಸ್ಕೊಳ್ಳಿ. ಮುಂದಿನ ಹದಿನೆಂಟನೇ ಕಂತಿನ ಹಣ ಜಮಾ ಮಾಡ್ಕೊಳ್ಳಿ ವೀಕ್ಷಕರೇ. So E K Y C, N P C I ಡಾಕ್ಯುಮೆಂಟ್ಸ್ಗಳನ್ನ, Aadhaar card seeding, Aadhaar card link ಎಲ್ಲ ಕೂಡ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದರೆ ಏನು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಒಂದು ಬಟನ್ ಒತ್ತಿದ ಮೇಲೆ ಒಂಬತ್ತು ಕೋಟಿ ಮೂವತ್ತು ಲಕ್ಷ ಫಲಾನುಭವಿಗಳಿಗೆ ಅಮೌಂಟ್ ಜಮಾ ಆಗ್ತಾ ಇದೆ ಕಣ್ರಿ. ಅದರಲ್ಲಿ ಒಂದು ಸ್ವಲ್ಪ ಜನರಿಗೆ ಟೆಕ್ನಿಕಲ್ ಇಶ್ಯೂದಿಂದ ಜಮಾ ಆಗಿಲ್ಲ, ಅಂಥವ್ರಿಗೆ ಈಗ ಅಮೌಂಟ್ ಹಾಕ್ತಾ ಇದ್ದಾರೆ, ಅದನ್ನು ಕೂಡ ಕ್ಲಿಯರ್ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದು ಫೈವ್ ಪರ್ಸೆಂಟ್ ಅಷ್ಟೇ ಉಳಿದಿರ್ಬೋದು ಬಹಳ ಆದರೆ, ಸೊ ಅದನ್ನು ಕೂಡ ಕ್ಲಿಯರ್ ಮಾಡಿಬಿಡ್ತಾರೆ. ಪಿಎಂ ಕಿಸಾನ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಆದರೆ ಇಲ್ಲಿ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮುಖ್ಯವಾಗಿರುವಂಥದ್ದು ಅಮೌಂಟೇ ಬರ್ತಾ ಇಲ್ಲ. ಎಲ್ಲಿ ಕೇಳಿದ್ರು ಅಮೌಂಟೇ ಬರ್ತಾ ಇದ್ದಿಲ್ಲ. ಈ ಜಿಲ್ಲೆದವರಿಗೆ ಹಾಕ್ತಾ ಇದ್ದೀವಿ, ಆ ಜಿಲ್ಲೆದವ್ರಿಗೆ ಹಾಕ್ತಾ ಇದ್ದೀವಿ ಅಂತ ಅಮೌಂಟ್ ಏನದ ಜಿಲ್ಲೆಗಳನ್ನ ಬಿಡ್ತಾ ಇದ್ದಾರೆ. ಆದರೆ ಅಮೌಂಟೇ ಹಾಕ್ತಾ ಇಲ್ಲ. ಗೌರ್ಮೆಂಟ್ನಿಂದ ಯಾವುದೇ ರೀತಿಯ ಗೃಹಲಕ್ಷ್ಮಿ ಯೋಜನೆ ಫಂಡೇ ರಿಲೀಸ್ ಆಗ್ತಾ ಇಲ್ಲ. ಐದು ಲಕ್ಷ ಫಲಾನುಭವಿಗಳಿಗೆ ಎರಡರಿಂದ ಮೂರು ಹಿಂದಿನ ದಿನಗಳಲ್ಲಿ ಬಿಟ್ಟರು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಜನರಿಗೆ ಅಂದ್ಕೊಂಡು ಟೋಟಲ್ ಆಗಿ ಹತ್ತು ಲಕ್ಷ ಜನರಿಗೆ ಬಿಟ್ಟರೆ, ಇನ್ನು ಉಳಿದಿರುವಂಥದ್ದು ಒಂದು ಕೋಟಿ ಹತ್ತು ಲಕ್ಷ ಫಲಾನುಭವಿಗಳಿಗೆ ಯಾರು ಅಮೌಂಟ್ ಬಿಡ್ತಾರೆ? ಗೌರ್ಮೆಂಟೇ ಬಿಡಬೇಕಲ್ವಾ? ಸೊ ಹಾಗಾದರೆ ಯಾವಾಗ ಬಿಡ್ತಾರೆ ಏನು ಅನ್ನೋದನ್ನು ಇನ್ನೂ ಕೂಡ ತಿಳಿಸ್ತಾ ಇಲ್ಲ. ನಾವು ಬಿಡ್ತಾ ಇದ್ದೀವಿ, ನಾವು ಬಿಟ್ಟಿದ್ದೀವಿ, ನಾವು ಇನ್ಮೇಲಿಂದ ಸ್ಪೀಡಾಗಿ ಬಿಡ್ತೀವಿ ಇದನ್ನೇ ಹೇಳ್ತಾ ಇದ್ದಾರೆ. ಸೊ ಅದನ್ನು ನಾನು ನಿಮ್ಗೆ ಹೇಳಿದ್ರೆ ಫೇಕ್ ನ್ಯೂಸ್ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋದೇ ಬೇಡ. ಸೊ ಏನು ಮಾಡೋಣ, ಈಗ ಗೃಹಲಕ್ಷ್ಮಿ ಯೋಜನೆ ಯಾವಾಗ ಸ್ಪೀಡ್ ಮಾಡ್ತಾರೆ ಸೊ ಅವಾಗ ನಾನು ತಿಳಿಸ್ಕೊಡ್ತೀನಿ ಮತ್ತೊಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ. ಸೊ ಅದನ್ನು ಈಗ ಆಲ್ಮೋಸ್ಟು ಚಾ ಚಾಲ್ತಿಯಲ್ಲಿ ಇಟ್ಟಿದ್ದಾರೆ, ಇಲ್ಲ ಅನ್ನೋದಿಲ್ಲ. ಅಂದರೆ ಅಮೌಂಟನ್ನು ನಾವು ಹಾಕ್ತೇವೆ, ಈ ಒಂದು ಐದು ಗ್ಯಾರಂಟಿಗಳನ್ನ ನಾವು ಕಂಟಿನ್ಯೂ ಮಾಡ್ತೇವೆ ಅಂತ ಬಾಯಿ ಮಾತಲೇ ಹೇಳಿರುವಂಥದ್ದು. ಆದರೆ ಅಮೌಂಟೇ ಬರ್ತಾ ಇಲ್ಲ ಕಣ್ರಿ. ಸೊ ಬಹಳಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ರೆ ಜನರ ಅಭಿಪ್ರಾಯವನ್ನೇ ಜನರಿಗೆ ನಾನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಬೇಕಾದರೆ ಕಮೆಂಟ್ ನೋಡ್ಬೋದು, ಇನ್ನೂ ಕೂಡ ಬಂದಿಲ್ಲ ಅಣ್ಣ, ಇನ್ನೂ ಕೂಡ ಬಂದಿಲ್ಲ ಸರ್, ಇನ್ನೂ ಕೂಡ ಬಂದಿಲ್ಲ ಅಣ್ಣ, ಇನ್ನೂ ಕೂಡ ಬಂದಿಲ್ಲ ಸರ್. ಸೊ ಈ ಕಮೆಂಟ್ಗಳು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ಕಮೆಂಟ್ ಇಲ್ಲ ಗೃಹಲಕ್ಷ್ಮಿ ಯೋಜನೆಯ ವಿಡಿಯೋದಲ್ಲಿ. ಸೊ ಅದಕ್ಕೋಸ್ಕರ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಯಾವಾಗ ಸ್ಪೀಡ್ ಹಾಕ್ತಾರೆ ನೋಡಿ. ಸೊ ಅವಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಡೆಫಿನೆಟ್ ಆಗಿ. ಸೊ ಈಗ ಬರಪರಿಹಾರ ಅಮೌಂಟ್ ಅಂತೂ ಈಗ ಫಿಫ್ಟಿದಿಂದ ಸೆವೆಂಟಿ ಪರ್ಸೆಂಟ್ ಜನರಿಗೆ ಮುಟ್ಟಿದೆ ಅಂತೆ. ಸೊ ಇನ್ನೇನು ತರ್ಟಿ ಪರ್ಸೆಂಟ್ ಜನರು ಮಾತ್ರ ಬಾಕಿ ಇರುವಂಥದ್ದು. ಸೊ ಅವರಿಗೆ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಕೆಲವೊಂದಿಷ್ಟು ತಾಲೂಕಿನಲ್ಲಿ ಕೆಲವೊಂದಿಷ್ಟು ರೈತರಿಗೆ ಅಮೌಂಟು ಹೋಗ್ತಾ ಇರುವಂಥದ್ದು. ಸೊ ಆ ಒಂದು ಜಿಲ್ಲೆಗಳನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಳ್ಳಿ, ಯಾಕಂದರೆ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ಬೋದಾಗಿರತ್ತೆ. ಸೊ ನೋಡಿ ಯಾವ್ಯಾವ ಜಿಲ್ಲೆಗಳಿದಾವೆ ಅನ್ನೋದನ್ನು ತಿಳ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಈಗ ಬಳ್ಳಾರಿ, ಕಲಬುರಗಿ, ವಿಜಯನಗರ, ಯಾದಗಿರಿ, ಗದಗ, ಹಾಸನ, ಬಳ್ಳಾರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ. ಸೊ ಇಷ್ಟು ಜಿಲ್ಲೆಗಳಿಗೆ ಅಮೌಂಟು ರಿಲೀಸ್ ಆಗ್ತಾ ಇರುವಂಥದ್ದು. ಸೊ ಈ ಒಂದು ಜಿಲ್ಲೆದಲ್ಲಿ ಎಲ್ಲರಿಗೂ ಕೂಡ ರಿಲೀಸ್ ಆಗಲ್ಲ, ಅಲ್ಲಿರುವಂತಹ ಕೆಲವೊಂದಿಷ್ಟು ರೈತರಿಗೆ ಕೆಲವೊಂದಿಷ್ಟು ತಾಲೂಕಿನಲ್ಲಿ ರಿಲೀಸ್ ಆಗ್ತಾ ಇರುವಂಥದ್ದು. ನಾಳೆನೂ ಕೂಡ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಕೆಲವೊಂದಿಷ್ಟು ತಾಲೂಕುಗಳಿಗೆ ರಿಲೀಸ್ ಆಗತ್ತೆ ಇಷ್ಟೇ. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ಕೂಡ ಕ್ಲಾರಿಫಿಕೇಶನ್ ಸಿಕ್ತಂತ ಅನ್ಕೋತಾನೆ. ಸೊ ಅದ್ರ ಬಗ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕೇಳ್ಬೋದು, ಅಥವಾ Instagram ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಸೊ ಅಲ್ಲಿಂದನೂ ಕೂಡ ಕೇಳ್ಬೋದು. ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಯಾವುದೇ ಒಂದು ಯೋಜನೆ ಆಗಿರಲಿ, ನಮ್ಮ ಇಂಡಿಯಾದಲ್ಲಿರುವಂತಹ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯಾದಂತಹ ಯೋಜನೆಗಳ ಬಗ್ಗೆ ಕನ್ಫ್ಯೂಷನ್ ಇದ್ದರೆ ಅಲ್ಲಿ Instagram ನಲ್ಲಿ ಸಪ್ರೇಟಾಗಿ ಮೆಸೇಜ್ ಮಾಡಿ. ಸೊ ನಾನು ಅಲ್ಲಿಂದಾನೇ ರಿಪ್ಲೈ ಕೊಟ್ಬಿಡ್ತೇನೆ, ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೇನೆ. ಸೊ ಎಲ್ಲರೂ ಕೂಡ ಒಂದೇ ಯೋಜನೆ ಬಗ್ಗೆ ಕಮೆಂಟ್ ಮಾಡಿದ್ರೆ, ಸೊ ಮೆಸೇಜ್ ಮಾಡಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಕ್ಲಿಯರಾಗಿ ತಿಳಿಸ್ಕೊಡ್ತೇನೆ, ಓಕೆನಾ. ಸೊ ಇದಿಷ್ಟರ ಬಗ್ಗೆನೂ ಕೂಡ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಸೊ ಅರ್ಥ ಆಗಿದ್ರೆ ಅದಕ್ಕಿಂತ ಮುಂಚೆ ಲ್ಯಾಪ್ಟಾಪ್ ಸ್ಕೀಮ್ ಬಗ್ಗೆನೂ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಸೊ ಲ್ಯಾಪ್ಟಾಪ್ ಸ್ಕೀಮ್ ಏನಿದೆ, ಅದು ಯಾರಿಗೆ ಬರುತ್ತೆ, ಯಾರಿಗೆ ಇಲ್ಲ, ಸೊ ಈ ಎಲ್ಲನೂ ಕೂಡ ಬೇಕಾದರೆ ಕಮೆಂಟ್ ಮುಖಾಂತರ ತಿಳಿಸಿ, ಇದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡಿ ತಿಳಿಸಿ ಅಂತ. ಸೊ ನಾನು ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಓಕೆನಾ. ಸೊ ಇದಿಷ್ಟು ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬೈ, ಟೇಕ್ ಕೇರ್ ಫ್ರೆಂಡ್ಸ್.